ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಹಳ್ಳಿ ರುಚಿಯ ಸೊಬಗು ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಹಳ್ಳಿ ರುಚಿಯಲ್ಲಿ ಸೊಗಡು ಅವರೆಕಾಯಿ. ಇವಾಗ ಅವರೆಕಾಳು ಸೀಸನ್ ಅಂದರೆ ನಾವು ಏನೇ ಒಂದು ಸಾಂಬಾರುಗಳು, ಪಲ್ಯ, ಪಲಾವ್ಗಳು ಮಾಡಬೇಕಂದ್ರೆ ಅವರೆಕಾಳಂದರೆ ಎಲ್ಲಿ ನೋಡಿದ್ರೂ ಸಿಗುತ್ತೆ ಅವರೆಕಾಳು. ಇವಾಗ ಸೀಸನ್ ಆಗಿರೋದ್ರಿಂದ ತುಂಬ ರುಚಿಕರವಾಗಿರುವ ಸೊಗಡು ಅವರೆಕಾಯಿನೇ ತೊಗೊಳ್ಬೇಕು. ಯಾಕಂದರೆ ಅವರೆಕಾಯಲ್ಲಿ ಒಂದು 2-3 ಥರ ಇರುತ್ತೆ, ಸ್ಮೆಲ್ ಇರಲ್ಲ. ಕೆಲವೊಂದು ದಪ್ಪ ಅವರೆಕಾಯಿ ತೊಗೊಂಡ್ರೆ, ನಾಟಿ ಅವರೆಕಾಯಿ ಮತ್ತು ಹಳ್ಳಿ ಕಡೆ ಅವರೆಕಾಯಿನ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಎಳೆದನ್ನು ಸಿಪ್ಪೆ ಜೊತೆಗೆ ಕಾಳನ್ನು ಸೇರಿಸಿ ನಾವು ಸಾಂಬಾರು ಮಾಡಿದರೆ ಮತ್ತೆ ಆ ರುಚಿ ಮರೆಯೋಕ್ಕಾಗಲ್ಲ, ಅಷ್ಟೊಂದು ರುಚಿಕರವಾಗಿರುತ್ತೆ. ನಾನಿಲ್ಲಿ 3 ಬದನೆಕಾಯಿ ತೊಗೊಂಡಿದ್ದೀನಿ. ಈ ಥರ ಕಲರ್ದೇ ಬದನೆಕಾಯಿ ತೊಗೋಬೇಕು, ತುಂಬ ರುಚಿಯಾಗಿರುತ್ತೆ. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಕಲ್ಲುಪ್ಪು ಮತ್ತು ಒಂದೇ ಒಂದು ಆಲೂಗಡ್ಡೆ ಮತ್ತು ಒಂದೆರಡು ಟೊಮೊಟೊನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಇವಾಗ ಒಂದೆರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಈಗ ನೋಡಿ, ತೊಳೆದಿರೋ ಅವರೆಕಾಯಿ ಮತ್ತು ಒಂದು ಹಿಡಿಯಷ್ಟು ಎಳೆ ಸಿಪ್ಪೆದು ಅವರೆಕಾಯಿನ ಜೊತೆಗೇ ಹಾಕಿ ಇದನ್ನು ಒಂದು ವಿಶಿಲ್ ತೊಗೊಂಡು ಬರೋಣ. ನೋಡಿ ಇವಾಗ ಒಂದು ವಿಶಿಲ್ ಆಗಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಕಾಳು ರೆಡಿ ಇದೆ. ಇದು ಪಕ್ಕದಲ್ಲಿ ಇಟ್ಕೊಂಡು ಈಗ ಒಂದು ಮಸಾಲ ರೆಡಿ ಮಾಡ್ಕೊಂಬರೋಣ. ನೋಡಿ, ಇಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ಒಂದು ಬಾಣಲೆಗೆ. ಹಾಗೆ ನಾನು ಕಟ್ ಮಾಡ್ಕೊಂಡಿರೋ ಒಂದು ಗಾತ್ರದ ಒಂದು ದಪ್ಪದಾಗಿರೋ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇದು ಕೆಂಪು ಕಲರ್ ಬರೋವರೆಗೂ ನಾವು ಹಾಕ್ಕೊಬೇಕು. ನೋಡಿ, ನಾನಿಲ್ಲಿ ಹದವಾಗಿ ನಾನು ಕರೆಕ್ಟಾಗಿ ನಾನು ಯಾವ ರೀತಿ ಮಾಡ್ಕೊತೀನಿ ಅದೇ ರೀತಿ ಮಾಡಿಕೊಂಡ್ರೆ ಹುಳಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಕೂಡ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿದರೆ ಹುಳಿಗೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಚಿಟಿಕೆ ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸಣ್ಣ ಬೌಲಲ್ಲಿ ಒಂದು ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಒಂದು ಸಣ್ಣ ಬೌಲ್ ಮೆಜರ್ಮೆಂಟಲ್ಲಿ ಹಾಕ್ಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಯಾವುದೇ ಆದ ಖಾರದ ಮೆಣಸಿನ್ಕಾಯಿ ಆಗಿರ್ಬೋದು ಯಾವುದು ಹಾಕ್ತಾಯಿಲ್ಲ. ಸಾಂಬಾರು ಪುಡಿನೇ ತೊಗೋಬೇಕು. ಸಾಂಬಾರು ಪುಡಿ ಹಾಕಿದರೆ ಮಾತ್ರ ಈ ಒಂದು ಹುಳಿ ಈ ಒಂದು ರುಚಿಯಲ್ಲಿ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು 3 ಚಮಚದಷ್ಟು ಸಾಂಬಾರು ಪುಡಿ, ನಾವು ಬೇಳೆ ಸಾಂಬಾರು ಪುಡಿ ಹಾಕಿದ್ದೀನಿ. ಹಾಗೆ ಇಲ್ಲಿ ನಾಟಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸಾಂಬಾರು ಪುಡಿನೇ ಯಾಕಂದರೆ ಖಾರದ ಪುಡಿ ಎಲ್ಲ ಮತ್ತು ಧನಿಯಾ ಅದು ಬೇರೆ ರುಚಿ ಕೊಡುತ್ತೆ. ಈ ಒಂದು ರೀತಿ ಹುಳಿ ಮಾಡೋದಾದರೆ ಸಾಂಬಾರು ಪುಡಿ ಹಾಕಿದ್ರೇ ತುಂಬ ರುಚಿಯಾಗಿರುತ್ತೆ.
ನೋಡಿ ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಂಬರೋಣ. ಸಾಂಬಾರು ಪುಡಿ ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇರ್ತದೆ. ಈ ಥರ ಒಂದು ಹುಳಿ ಮಾಡಬೇಕಂದ್ರೆ ನಾವು ಸಾಂಬಾರು ಪುಡಿ ಹಾಕಿದ್ರೇ ಇದಕ್ಕೆ ರುಚಿ ಕೊಡುತ್ತೆ. ಈಗ ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಒಂದು ಪೇಸ್ಟ್ ಮಾಡ್ಕೊಂಬರೋಣ. ನೋಡಿ, ಇವಾಗ ನಮ್ಮ ಸಾಂಬಾರಿಗೆ ಏನು ಬೇಕೋ ಮಸಾಲೆ ಎಲ್ಲ ರೆಡಿಯಾಗಿದೆ. ಈಗ ಬನ್ನಿ ಡೈರೆಕ್ಟಾಗಿ ಸಾಂಬಾರು ಮಾಡ್ಕೊಂಬರೋಣ. ಏನಾವಾಗಲೇ ಅವರೆಕಾಳು ಬೇದಿತ್ತಲ್ಲ, ಅದಕ್ಕೆ ಇವಾಗ ಬದನೆಕಾಯಿ ಹೋಳು, ಈ ಟೊಮೆಟೊ ಹಾಗೆ ಈರುಳ್ಳಿ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನೇನು ಮಸಾಲ ಮಾಡ್ಕೊಂಡಿದ್ದೀನ ಅದನ್ನು ಇದಕ್ಕೆ ನಾನು ನಿಮಗೆ ಎಷ್ಟು ಹದ ಬೇಕೋ, ಎಷ್ಟು ಗಟ್ಟಿ ಬೇಕೋ ಅಷ್ಟು ಹದವಾಗಿ ಇವಾಗ ನೀರು ಮಿಕ್ಸ್ ಮಾಡ್ಕೊಂಬರೋಣ. ನೋಡಿ, ಆಗಲೇ ಇಲ್ಲಿ ಸ್ವಲ್ಪ ನೀರಿತ್ತಲ್ಲ, ನಮಗೆ ಬೇಕಿದ್ದರೆ ನೋಡ್ಕೋಬೇಕು. ಯಾಕಂದರೆ ನಾವು ಕುಕ್ಕರ್ ವಿಶಿಲ್ಲರೂ ಮಾಡ್ಬೋದು, ಪಾತ್ರೆಲಾದರೂ ಬೇಯಿಸ್ಬೋದು. ನಾವು ಇದು ಚೆನ್ನಾಗಿ ಬೇಯ್ದ ಮೇಲೆ ಗಟ್ಟಿ ಆದರೆ ಚೆನ್ನಾಗಿರಲ್ಲ, ಹದವಾಗಿ ಬೇಕಾಗುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ನಾನು ಅದೆಲ್ಲ ತೊಳೆದು ಮಿಕ್ಸಿ ಜಾರೆಲ್ಲ ತೊಳೆದಿರೋ ನೀರನ್ನು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಹದವಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ ಸಾಂಬಾರಿಗೆ, ಮುದ್ದೆಗೆ, ಅನ್ನಕ್ಕೆ, ಮತ್ತು ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿ ಕೂಡ ಚೆನ್ನಾಗಿರುತ್ತೆ. ಈ ಒಂದು ಸಾಂಬಾರಿಗೆ ಕಲ್ಲುಪ್ಪೇ ಹಾಕಬೇಕು. ಕಲ್ಲುಪ್ಪು ಹಾಕೋದ್ರಿಂದನೇ ಇದು ಒಂದು ರುಚಿ ಚೆನ್ನಾಗಿ ಕೊಡುತ್ತೆ. ನೋಡಿ, ಈಗ ಒಂದು ವಿಶಿಲ್ ಮಾಡ್ಕೊಂಬರೋಣ. ಬದನೆಕಾಯಿ ಮತ್ತು ಆಲೂಗಡ್ಡೆ ಚೆನ್ನಾಗಿ ಬೇಯಬೇಕು. ಒಂದು ವಿಶಿಲ್ ಮಾಡ್ಕೊಂಬರೋಣ. ಅಲ್ಲಿವರೆಗೂ ಒಂದು ಒಗ್ಗರಣೆ ತೊಗೊಂಬರೋಣ. ಇವಾಗ ಇದಕ್ಕೆ ನೋಡಿ, ಸಿಂಪಲ್ಲಾಗಿ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು 2-3 ಎಸಳಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು 2-3 ಹೊಸ ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸಿಂಪಲ್ ಒಗ್ಗರಣೆ. ಈಗ ಸಾಂಬಾರಿಗೆ ಏನು ಬೇಕೋ ಒಗ್ಗರಣೆ ರೆಡಿ ಆಯಿತು. ಈಗ ಬನ್ನಿ, ಕುಕ್ಕರ್ ವಿಶಿಲ್ ರೆಡಿಯಾಗಿ ಆಗಿದೆ. ಇವಾಗ ಓಪನ್ ಮಾಡೋಣ. ನಮ್ಮ ಸಾಂಬಾರು ರೆಡಿ ಆಯಿತು. ನೋಡಿ, ಈಗ ಒಂದು ವಿಶಿಲ್ ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಘಮ ಘಮಿಸುವ ತುಂಬ ರುಚಿಕರವಾದ Avarekalu huli, ಸೊಗಡು Avarekalu huli ರೆಡಿ ಆಯಿತು. ಈಗ ನೋಡಿ, ಒಗ್ಗರಣೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆ ಬಿದ್ರಂತೂ ಘಮ್ ಅಂತ ಸ್ಮೆಲ್ ಬರುತ್ತೆ. ಅದರಲ್ಲಿ ಅವರೆಕಾಯಿ ಎಲೆ ಅವರೆಕಾಳು ಕಾಯಿನ ನಾನು ಬಿಡಿಸಿ ಹಾಕಿರೋದ್ರಿಂದ ಆ ಸ್ಮೆಲ್ಲು ಡಬಲ್ ಆಗುತ್ತೆ. ಅಷ್ಟೊಂದು ರುಚಿಕರವಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ನಮ್ಮ Avarekalu huli ರೆಡಿ ಆಯಿತು. ಹುಳಿ ಅಂತ ಹೇಳ್ಬೋದು, ಸಾಂಬಾರು ಅಂತನಾದರೂ ಹೇಳ್ಬೋದು.
ತುಂಬ ರುಚಿಕರವಾಗಿರುತ್ತೆ. ಈ ಒಂದು ಸೀಸನಲ್ಲಿ ನಾವು ಈ ಅವರೆಕಾಳನ್ನು ನಾವು ಯಾವ್ಯಾವ ಖಾದ್ಯಗಳನ್ನು ಮಾಡಿ ಸವಿಬೇಕೋ ಅದನ್ನೆಲ್ಲ ನಾವು ಸವಿಬೇಕು. ಯಾಕಂದರೆ ಇದೇ ಥರ ಒಂದು ಸೊಗಡು ಅವರೆಕಾಯಿನ ತಂದು ನಾವು ಹುಳಿ ಮಾಡ್ಕೊಳ್ಳೋದು, ಇತ್ತಗವರೆ ಬೇಳೆ ಮಾಡೋದು, ಅದು ತುಂಬ ಚೆನ್ನಾಗಿರುತ್ತೆ. ಈ ಒಂದು Avarekalu huli ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ವೈಟ್ ರೈಸ್ ಜೊತೆಗೆ ನಾನು ಇದನ್ನು ಬಡಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ರುಚಿಕರವಾದ Avarekalu huli, ಸೊಗಡು ಅವರೆಕಾಯಿ ಹುಳಿ ರೆಡಿ ಆಯಿತು ಸ್ನೇಹಿತರೆ.